5ನೇ ತರಗತಿ ಪರಿಸರ ಅಧ್ಯಯನ ಪಾಠ ಹನ್ನೆರಡು, ಧಾತು ಸಂಯುಕ್ತ ಮತ್ತು ಮಿಶ್ರಣಗಳು. ಪಾಠ ಹನ್ನೊಂದ ಸಹ ವಿಡಿಯೋ ಇದೆ, ಅದನ್ನು ಸಹ ನೋಡ್ಕೊಂಬನ್ನಿ. ವಸ್ತು ಸ್ವರೂಪ ಪಾಠ ಹನ್ನೊಂದು, ಆ ವಿಡಿಯೋನೂ ಇದೆ, ಅದು ದಯವಿಟ್ಟು ನೋಡಿ. ಇವತ್ತು ಈ ಪಾಠದಲ್ಲಿ ನಾವು ಸಂಯುಕ್ತ ಧಾತು ಅಂದ್ರೇನು, ಸಂಯುಕ್ತ ಅಂದ್ರೇನು ಮತ್ತು ಮಿಶ್ರಣ ಅಂದ್ರೇನು, ಅವು ಏನೇನು, ಅವಕ್ಕೆ ವಿರ ಸಂಯುಕ್ತ ಮತ್ತು ಮಿಶ್ರಣಕ್ಕಿರುವಂತಹ ವ್ಯತ್ಯಾಸಗಳು, ಇವುಗಳನ್ನೆಲ್ಲ ಈ ಪಾಠದಲ್ಲಿ ನಾವು ಇವತ್ತು ತಿಳಿದುಕೊಳ್ತೀವಿ. ನಾವು ದಿನನಿತ್ಯ ಅನೇಕ ದ್ರವ್ಯಗಳನ್ನು ಬಳಸುತ್ತೇವೆ. ದ್ರವ್ಯ ದ್ರವ್ಯ ಅಂದರೆ ಏನು? ವಸ್ತುಗಳು. ಹಿಂದಿನ ಪಾಠದಲ್ಲಿ ಪಾಠ ಹನ್ನೊಂದರಲ್ಲಿ ದ್ರವ್ಯ ಅಂದ್ರೇನು ಇವೆಲ್ಲರ ಬಗ್ಗೆ ವಿವರಣೆಯಾಗಿ ವಿವರವಾಗಿ ವಿವರಿಸಲಾಗಿದೆ. ಆ ವಿಡಿಯೋನ ನೋಡಿ ನಿಮಗೆ ಈ ಪಾ ಈ ಸಂಯುಕ್ತ, ಮಿಶ್ರಣ ಮತ್ತು ಧಾತು, ದ್ರವ್ಯ ಇವುಗಳ ಬಗ್ಗೆ ನಿಮಗೆ ಅರ್ಥ ಆಗುತ್ತೆ. ನಾವು ದಿನನಿತ್ಯ ಅನೇಕ ದ್ರವ್ಯಗಳನ್ನು ಬಳಸುತ್ತೇವೆ. ದ್ರವ್ಯ ಅಂದರೆ ವಸ್ತುಗಳು. ಪ್ರಕೃತಿಯಲ್ಲಿ ದೊರೆಯುವ ದ್ರವ್ಯಗಳು ಅಣುಗಳಿಂದ ಮತ್ತು ಅಥವಾ ಸಂಯುಕ್ತ ಅಣುಗಳಿಂದ ಕೂಡಿ ಕೂಡಿವೆ. ಏನು ದಿನನಿತ್ಯ ನಾವು ಹಲವಾರು ವಸ್ತುಗಳನ್ನು ಉಪಯೋಗಿಸ್ತೀವಿ, ನೋಡ್ತೀವಿ. ಅವೆಲ್ಲವೂ ಯಾವುದರಿಂದ ಆಗಿದೆ ಅಂದರೆ ಅಣುಗಳಿಂದ ಮತ್ತು ಅಥವಾ ಸಂಯುಕ್ತ ಅಣುಗಳಿಂದ ಆಗಿದೆ. ಒಂದೇ ರೀತಿಯ ಅಣುಗಳಿಂದ ಅಥವಾ ಎರಡು ಮೂರು ಅಣುಗಳು ಸೇರಿ ಒಂದು ವಸ್ತು ಆಗಿ ನಾವು ಸುಮಾರು ವಸ್ತುಗಳನ್ನು ಈ ರೀತಿ ನಾವು ಉಪಯೋಗಿಸ್ತೀವಿ, ನೋಡ್ತೀವಿ. ಈ ಸಂಯುಕ್ತ ಅಣುಗಳನ್ನು ವಿಭಜಿಸಿದಾಗ ಮೂಲಧಾತುಗಳು ಸಿಗುತ್ತವೆ. ಸಂಯುಕ್ತ ವಸ್ತುಗಳು ಎರಡು ವಸ್ತುಗಳು ಅಥವಾ ಒಂದಕ್ಕಿಂತ ಹೆಚ್ಚು ವಸ್ತುಗಳು ವಿಲೀನವಾಗಿ ಇನ್ನೊಂದು ಹೊಸ ವಸ್ತು ಆಗತ್ತೆ. ಅದಕ್ಕೆ ಸಂಯುಕ್ತ ವಸ್ತು ಅಥವಾ ಸಂಯುಕ್ತ ಅಣುಗಳಿಂದ ಕೂಡಿದ ವಸ್ತು ಅಂತ ಕರಿತೀವಿ. ಆ ಅದನ್ನು ನಾವು ವಿಭಜಿಸಿದಾಗ ಅದರಲ್ಲಿರುವಂತಹ ಮೂಲ ಯಾವ್ಯಾವ ಅಣು ಸೇರಿ ಆ ವಸ್ತುವಾಗಿದೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಆ ಮೂಲ ಧಾತುಗೆ ಏನಂತ ಕರಿತೀವಿ? ಅದನ್ನು ವಿಭಜಿಸಿದಾಗ ಸಿಗುವಂತಹ ಬೇರೆ ಬೇರೆ ಅಣುಗಳನ್ನು ಅವುಗಳನ್ನು ಮೂಲ ಧಾತು ಅಂತ ಕರಿತೀವಿ. ಆ ಮೂಲ ಧಾತುಗಳು ಸೇರಿ ಈ ಸಂಯುಕ್ತ ವಸ್ತು ಅಥವಾ ಅಣು ಆಗಿರುತ್ತೆ. ಮೂಲಧಾತುಗಳು ಸಿಗುತ್ತವೆ. ಈ ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವೇ ಪರಮಾಣು. ಆ ಮೂಲ ಘಟಕದ ಅತ್ಯಂತ ಚಿಕ್ಕ ಘಟಕವನ್ನು ನಾವು ಪರಮಾಣು ಅಂತ ಕರಿತೀವಿ. ಪರಮಾಣುವು ಮೂಲಧಾತುವಿನ ಅದೇ ಗುಣಗಳುಳ್ಳ ಅತ್ಯಂತ ಚಿಕ್ಕ ಘಟಕವಾಗಿದೆ. ಪರಮಾಣು ಅಂದರೆ ಮೂಲ ಧಾತುವಿನ ಮೂಲಧಾತು ಯಾವ ಗುಣಲಕ್ಷಣವನ್ನು ಹೊಂದಿರುತ್ತೋ ಅದು ಸಹ ಪ ಅದರ ಚಿಕ್ಕ ಕಣವು ಸಹ ಅದೇ ಗುಣಲಕ್ಷಣವನ್ನು ಹೊಂದಿರುತ್ತೆ. ಅದಕ್ಕೆ ನಾವು ಪರಮಾಣು ಅಂತ ಕರಿತೀವಿ. ಕೆಲವು ಪರಮಾಣುಗಳು ಸುಲಭವಾಗಿ ಮತ್ತೊಂದರೊಡನೆ ಸೇರಿ ಬೇರೆ ಬೇರೆ ದ್ರವ್ಯಗಳಾಗುತ್ತವೆ. ಕೆಲವು ಪರಮಾಣುಗಳು ಅಂದರೆ ಚಿಕ್ಕ ಚಿಕ್ಕ ಘಟಕಗಳು ಬೇರೆ ಅಣುಗಳೊಂದಿಗೆ ಘಟಕದೊಂದಿಗೆ ಸೇರಿ ಅದು ಬೇರೆಯ ವಸ್ತುವಾಗಿ ಮಾರ್ಪಾಡಾಗತ್ತೆ. ದ್ರವ್ಯದಲ್ಲಿರುವ ಪರಮಾಣುಗಳನ್ನು ಆಧರಿಸಿ ಅವುಗಳನ್ನು ಧಾತು, ಸಂಯುಕ್ತ ಮತ್ತು ಮಿಶ್ರಣಗಳು ಎಂದು ವರ್ಗೀಕರಿಸಲಾಗಿದೆ. ಅವುಗಳ ಧಾತುಗಳನ್ನು ಅವುಗಳ ಧಾತುಗಳನ್ನು ಧಾತು ಮತ್ತು ಸಂಯುಕ್ತ ಮತ್ತು ಮಿಶ್ರಣ ಎಂದು ವರ್ಗಿ ಅದು ಆ ದ್ರವ್ಯದಲ್ಲಿರುವ ಪರಮಾಣುಗಳನ್ನು ಆಧರಿಸಿ, ಅಂದರೆ ದ್ರವ್ಯ ಒಂದು ವಸ್ತು, ದ್ರವ್ಯ ಅಂದರೆ ಒಂದು ವಸ್ತುವಿನಲ್ಲಿರುವ ಆ ವಸ್ತುವಲ್ಲಿ ಏನೇನಿದೆ, ಯಾವ ಯಾವ ಘಟಕ ಸೇರಿ ಆ ವಸ್ತುವಾಗಿದೆ, ಆ ಘಟಕವನ್ನು ವಿಭಜಿಸಿದಾಗ ಅದರಲ್ಲಿ ಸಿಗುವಂತಹ ಧಾತುನೋ ಸಂಯುಕ್ತ ಮತ್ತು ಮಿಶ್ರಣ ಅದನ್ನು ವಿಭಜಿಸಿ ವರ್ಗೀಕರಿಸಿ ನೋಡಿದಾಗ ನಮಗೆ ಅದರಲ್ಲಿ ಯಾವ ಗುಣಲಕ್ಷಣಗಳು ಕಾಣಿಸುತ್ತೋ ಆ ಗುಣಗಳ ಲಕ್ಷಣದ ಆಧಾರದ ಮೇಲೆ ಅವುಗಳನ್ನು ಧಾತು, ಸಂಯುಕ್ತ ಮತ್ತು ಮಿಶ್ರಣ ಎಂದು ನಾವು ಅವುಗಳನ್ನು ವರ್ಗೀಕರಿಸುತ್ತೇವೆ. ಧಾತುಗಳು. ಧಾತು ಅಂದರೆ ಧಾತುಗಳು ಅತಿ ಸೂಕ್ಷ್ಮ ಕಣಗಳಿಂದಾಗಿವೆ. ಇವುಗಳು ಒಂದೇ ಲಕ್ಷಣದ ಕಣಗಳಿಂದಾಗಿವೆ. ಧಾತು ಒಂದೇ ಲಕ್ಷಣದ ಕಣಗಳಿಂದ ಕೂಡಿರುವಂತಹ ವಸ್ತುವಿಗೆ, ಚಿಕ್ಕ ಕಣ, ಸೂಕ್ಷ್ಮವಾದ ಕಣಕ್ಕೆ ನಾವು ಧಾತು ಅಂತ ಕರಿತೀವಿ. ಉದಾಹರಣೆ ಆಕ್ಸಿಜನ್. ಆಕ್ಸಿಜನ್ ಆಮ್ಲಜನಕ. ಆಮ್ಲಜನಕ ಒಂದು ಧಾತು. ಅದು ಹೈಡ್ರೋಜನ್ ಹೆಚ್. ಇದು ನಾವು ಅವುಗಳಿಗೆ ರಾಸಾಯನಿಕ ಒಂದು ಹೆಸರನ್ನು ಕೊಡ್ತೀವಿ. ಅದು ರಾಸಾಯನಿಕ, ಅದರ ಮೊದಲ ಅಕ್ಷರವನ್ನು ನಾವು ಎಲ್ಲದಕ್ಕೂ ಅದೇ ಅದರ ಮೊದಲ ಅಕ್ಷರನೇ ತಗೊಂಡಿರಲ್ಲ, ಕೆಲವೊಂದಕ್ಕೆ ಚೇಂಜಸ್ ಇರುತ್ತೆ. ಆಕ್ಸಿಜನ್ಗೆ ಓ, ಹೈಡ್ರೋಜನ್ಗೆ ಹೆಚ್. ಧಾತುಗಳನ್ನು ರಾಸಾಯನಿಕವಾಗಿ ವಿಭಜಿಸಲಾಗುವುದಿಲ್ಲ ಹಾಗೂ ಬೇರೆ ಧಾತುಗಳಿಂದ ಸಂಶ್ಲೇಷಿಸಲಾಗುವುದಿಲ್ಲ. ಧಾತುಗಳನ್ನು ನಾವು ರಾಸಾಯನಿಕವಾಗಿ ವಿಭಜನೆ ಮಾಡಲು ಸಾಧ್ಯವಿಲ್ಲ ಮತ್ತು ಬೇರೆ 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 ಧಾತುಗಳಿಂದ ಸಂಶ್ಲೇಷಿಸಲಾಗುವುದಿಲ್ಲ. ಕೆಲವು ಧಾತುಗಳು ನೈಸರ್ಗಿಕವಾಗಿ ಲಭ್ಯವಿದ್ದರೆ ಇನ್ನು ಕೆಲವು ಧಾತುಗಳನ್ನು ಕೃತಕವಾಗಿ ಸೃಷ್ಟಿಸಲಾಗಿದೆ. ಕೆಲವು ನೈಸರ್ಗಿಕವಾಗಿ ಸಿಗುತ್ತವೆ, ಕೆಲವೊಂದನ್ನು ಕೃತಕವಾಗಿ ಸೃಷ್ಟಿಸಲಾಗಿದೆ. ಉದಾಹರಣೆ ನೈಸರ್ಗಿಕ ಧಾತು ಚಿನ್ನ. ಚಿನ್ನ ನೈಸರ್ಗಿಕವಾಗಿ ನಮಗೆ ಅದು ಸಿಗತ್ತೆ. ಕೃತಕ ಧಾತು ಪ್ಲುಟೋನಿಯಂ, ಇದು ಕೃತಕವಾಗಿ ನಾವು ತಯಾರಿಸ್ತೇವೆ. ಎರಡು ಬೇರೆ ರೀತಿ ಧಾತುಗಳನ್ನು ಸೇರಿಸಿ ನಾವು ಈ ಹೊಸ ನಮಗೆ ಕೃತಕವಾದ ಈ ಧಾತುವನ್ನು ನಾವು ಸೃಷ್ಟಿಸಿಕೊಳ್ತೇವೆ. ಚಿನ್ನ ಮಾತ್ರ ಅದು ನೈಸರ್ಗಿಕವಾಗಿಯೇ ಸಿಗತ್ತೆ.
ಅದನ್ನು ನಾವು ತಯಾರಿಸಲು, ಸೃಷ್ಟಿ ಮಾಡಲು, ಅದು ಕೃತಕವಾಗಿ ಸೃಷ್ಟಿ ಮಾಡಲು ಅದು ಬರೋದಿಲ್ಲ. ನೈಸರ್ಗಿಕವಾಗಿ ಸಿಕ್ಕಂತಹ ಚಿನ್ನವನ್ನು ನಾವು ಅನೇಕ ಆಭರಣಗಳಾಗಿ ಮಾಡಬಹುದು. ಧಾತುಗಳನ್ನು ಲೋಹಗಳು ಮತ್ತು ಅಲೋಹಗಳೆಂದು ವಿಂಗಡಿಸಲಾಗಿದೆ. ಲೋಹ ಮತ್ತು ಅಲೋಹಗಳ ಬಗ್ಗೆ ಮುಂದಿನ ತರಗತಿಯಲ್ಲಿ ತಿಳಿಯುವೆ. ಧಾತುಗಳನ್ನು ನಾವು ಲೋಹ ಮತ್ತು ಅಲೋಹ ಅಂತ ವಿಂಗಡಿಸಲಾಗಿದೆ. ಅದನ್ನು ನಾವು ಮುಂದಿನ ತರಗತಿಯಲ್ಲಿ ನೋಡೋಣ. ಈ ಪಾಠದಲ್ಲಿ ನಾವು ಸಂಯುಕ್ತ ಮತ್ತು ಮಿಶ್ರಣ ಧಾತುಗಳ ಬಗ್ಗೆ ತಿಳಿದುಕೊಳ್ಳೋಣ. ಈಗ ಸಂಯುಕ್ತ ಸಂಯುಕ್ತ ಅಂದ್ರೇನು, ಧಾತು ಅಂದ್ರೇನು ಅರ್ಥ ಆಯಿತು. ಚಿನ್ನ, ಕಬ್ಬಿಣ, ಬೆಳ್ಳಿ ಇವೆಲ್ಲ ಏನು ಧಾತುಗಳು. ಎರಡು ಅಥವಾ ಸಂಯುಕ್ತ ಅಂದರೆ ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸಂಯೋಜನೆ ಹೊಂದಿದಾಗ ಸಂಯುಕ್ತ ವಸ್ತು ಉಂಟಾಗುತ್ತದೆ. ಇದರಲ್ಲಿ ವಿಭಿನ್ನ ಧಾತುಗಳ ಪರಮಾಣುಗಳ ಸಮೂಹವಿರುತ್ತದೆ ಸಮೂಹವಿರುತ್ತವೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಸಂಯೋಜನೆ ಹೊಂದಿದಾಗ ಸಂಯುಕ್ತ ವಸ್ತು ಉಂಟಾಗುತ್ತದೆ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ನೋಡಬೇಕಾಗಿರೋದೇನು, ರಾಸಾಯನಿಕವಾಗಿ ಸಂಯೋಜನೆಯಾಗಿರಬೇಕು. ಅದನ್ನು ನಾವು ಸಂಯುಕ್ತ ಸಂಯುಕ್ತಗಳು ಅಂತ ಕರಿತೀವಿ. ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತುವಾದಲ್ಲಿ ಅದಕ್ಕೆ ಸಂಯುಕ್ತ ವಸ್ತು ಎನ್ನಲಾಗುತ್ತದೆ. ಅಂದರೆ ಇಲ್ಲಿ ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಜನೆಗೊಂಡಿರಬೇಕು. ಅಂದರೆ ರಾಸಾಯನಿಕ ಅಲ್ಲಿ ಕ್ರಿಯೆ ನಡೆ ಕ್ರಿಯೆ ನಡೆದು ಅದು ನಿರ್ದಿಷ್ಟವಾಗಿ ಇಷ್ಟೇ ಅನುಪಾತದಲ್ಲಿ ಒಂದು ಒಂದು ಎರಡು ಹಾಕ್ ಒಂದು ಎರಡು ಧಾತುಗಳು ಸೇರಿ ಇನ್ನೊಂದರ ಒಂದು ಧಾತು ಸೇರಿದ್ರೆ ಇನ್ನೊಂದು ಹೊಸ ವಸ್ತು ಉತ್ಪತ್ತಿಯಾಗತ್ತೆ. ಸೇಮ್ ಅದೇ ರೀತಿ ಸೇರ್ತಾ ಹೋದರೆ ಅದೇ ರೀತಿಯ ಮತ್ತೊಂದು ಅದ ಉತ್ಪತ್ತಿಯಾದ ಹೊಸ ವಸ್ತುವನ್ನೇ ಅದೇ ರೀತಿ ಉತ್ಪತ್ತಿಯಾಗುತ್ತೆ. ಉದಾಹರಣೆ ನೀರು, H two O. H two O ಅಂದರೆ ಹೈಡ್ರೋಜನ್ ಪ್ರಮಾಣ ಎರಡರಷ್ಟಿರುತ್ತದೆ, ಆಕ್ಸಿಜನ್ ಪ್ರಮಾಣ ಒಂದರಷ್ಟಿರುತ್ತದೆ. ಈ ಅನುಪಾತದಲ್ಲಿಯೇ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಸೇರಿದಾಗ ಅಲ್ಲಿ ರಾಸಾಯನಿಕವಾಗಿ ಸಂಯೋಗಗೊಂಡು ಉಂಟಾದ ಸಂಯುಕ್ತವೇ ನೀರು. ಇದು ರಾಸಾಯನಿಕ ಇಷ್ಟೇ ಅನುಪಾತದಲ್ಲಿ ಹೈಡ್ರೋಜನ್ ಎಷ್ಟಿರಬೇಕು? ಹೈಡ್ರೋಜನ್ ಎರಡೇ ಇರಬೇಕು, ಆಕ್ಸಿಜನ್ ಒಂದೇ ಇರಬೇಕು. ಈ ರೀತಿ ಸೇರಿದಾಗ ನಮಗೆ ಅದು ರಾಸಾಯನಿಕವಾಗಿ ಸಂಯೋಜನೆಗೊಂಡು ಸಂಯುಕ್ತ ವಸ್ತುವಾಗಿ ನೀರು ನಮಗೆ ಸಿಗತ್ತೆ. ಅದೇ ಹೈಡ್ರೋಜನ್ ನಾಲ್ಕು ಐದು ಹಂಗೆ ಸೇರೋ ಹಾಗಿಲ್ಲ, ಆಕ್ಸಿಜನ್ ಅದರಲ್ಲಿ ಎರಡು ಮೂರು ಆ ರೀತಿ ಇರೋಗಿಲ್ಲ. ಏನಿರಬೇಕು? ಹೈಡ್ರೋಜನ್ ಎರಡೇ ಇರಬೇಕು ಮತ್ತು ಆಕ್ಸಿಜನ್ ಪ್ರಮಾಣ ಒಂದೇ ಇರಬೇಕು. ಈ ಅನುಪಾತದಲ್ಲಿಯೇ ಸೇರಿದಾಗ ನಮಗೆ ನೀರು ಸಿಗತ್ತೆ. ಅದಕ್ಕೆ ಇದಕ್ಕೆ ಸಂಯುಕ್ತ ಅಂದರೆ ನಿರ್ದಿಷ್ಟ ಅನುಪಾತದಲ್ಲಿ. ಇದು ಮುಖ್ಯವಾಗಿ ಗಮನಿಸಬೇಕು. ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ, ರಾಸಾಯನಿಕವಾಗಿ ಮತ್ತು ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡ ಹೊಸ ಲಕ್ಷಣದ ವಸ್ತುವಾದಲ್ಲಿ ಅದಕ್ಕೆ ಸಂಯುಕ್ತ ವಸ್ತು ಎನ್ನಲಾಗುತ್ತದೆ. ಹೈಡ್ರೋಜನ್ ಮತ್ತು ಆಕ್ಸಿಜನ್ ಎರಡು ಇಷ್ಟು ಒಂದು ಅನುಪಾತದಲ್ಲಿ ರಾಸಾಯನಿಕವಾಗಿ ಸಂಯೋಜನೆಗೊಂಡು ಉಂಟಾದ ಸಂಯುಕ್ತವೇ ನೀರು. ಸಂಯುಕ್ತಗಳನ್ನು ಸೂಚಿಸಲು ಅಣುಸೂತ್ರವನ್ನು ಉಪಯೋಗಿಸುವರು. ಸಂಯುಕ್ತವನ್ನು ಏನು ಸೂಚಿಸಲು ಅಣುಸೂತ್ರ. ಇದು ನೀರಿನ ಅಣುಸೂತ್ರ ಏನು? ಹೆಚ್ ಟು ಒ. ಇದು ಎಷ್ಟು ಪ್ರಮಾಣದಲ್ಲಿ ಅದರಲ್ಲಿ ಏನೇನಿರುತ್ತೆ ಅಂದರೆ ಅಣುವ ಅಣುವಿನಲ್ಲಿರುವ ಪರಮಾಣುಗಳ ಸಂಖ್ಯೆಗಳನ್ನು ರಾಸಾಯನಿಕವಾಗಿ ಸಂಕೇತದ ಮೂಲಕ ಸೂಚಿಸುವುದನ್ನು ಅಣುಸೂತ್ರ ಎನ್ನುವರು. ಅಣುಸೂತ್ರ ಅಂದ್ರೇನು? ಇದು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇದೆ, ಅದರ ಹೈಡ್ರೋಜನ್ನ ಪ್ರಮಾಣ ಎಷ್ಟಿದೆ, ಆಕ್ಸಿಜನ್ನ ಪ್ರಮಾಣ ಎಷ್ಟಿದೆ ಅನ್ನೋದನ್ನು ಸಂಕೇತವಾಗಿ ಸೂಚಿಸುವುದಕ್ಕೆ ನಾವು ಅಣುಸೂತ್ರ ಅಂತ ಕರಿತೀವಿ. ಆ ಅಣುವಿನಲ್ಲಿರುವ ಎಷ್ಟು ಕಣ ಅಣುಗಳು ಇದೆ ಅನ್ನೋದು ನಮಗೆ ಆ ರಾಸಾಯನಿಕ ಸೂತ್ರದಿಂದ, ಅಣುಸೂತ್ರದಿಂದ ನಮಗೆ ತಿಳಿಯುತ್ತದೆ. ಅಣುಸೂತ್ರವು ಸಂಯುಕ್ತ ವಸ್ತು ಯಾವ ಧಾತುಗಳಿಂದ ಕೂಡಿದೆ ಎಂಬುದನ್ನು ತಿಳಿಸುವುದರ ಜೊತೆಗೆ ಪರಮಾಣುಗಳ ಸಂಖ್ಯೆಯನ್ನು ಸೂಚಿಸುತ್ತದೆ. ಅದು ಯಾವ ಆ ವಸ್ತು ಯಾವ ಧಾತುಗಳಿಂದ ಕೂಡಿದೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಕೂಡಿದೆ ಎಂಬುದನ್ನು ಅದು ಅಣುಸೂತ್ರದಿಂದ ನಮಗೆ ಗೊತ್ತಾಗುತ್ತೆ. ಸಂಯುಕ್ತ ವಸ್ತುವು ಅದರ ಮೂಲ ಘಟಕ ವಸ್ತುಗಳ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ಅದು ತನ್ನ ಮೂಲ ಘಟಕದ ವಸ್ತುಗಳ ಲಕ್ಷಣಗಳನ್ನು ಹೊಂದಿರುವುದಿಲ್ಲ. ಹೈಡ್ರೋಜನ್ ಹೈ ನೀರಿನಲ್ಲಿ ನಮಗೆ ಹೈಡ್ರೋಜನ್ ಇದು ಆಕ್ಸಿಜನ್ ಅಂತ ನಮಗೆ ವಿಂಗಡಣೆ ಮಾಡಲು ಗೊತ್ತಾಗಲ್ಲ. ನಮಗೆ ನೋಡಿದಾಗ ನೀರಷ್ಟೇ ಕಾಣುತ್ತೆ. ಅದರಲ್ಲಿ ಹೈಡ್ರೋಜನ್ ಎಷ್ಟಿದೆ, ನೀರೆಷ್ಟಿದೆ, ಹೈಡ್ರೋಜನ್ನ ಮತ್ತು ಆಮ್ಲಜನಕದ ಗುಣಲಕ್ಷಣಗಳು ನಮಗಲ್ಲಿ ಗೊತ್ತಾಗಲ್ಲ, ಆಕ್ಸಿಜನ್ನಿಂದಾಗಿದೆ. ಆದರೆ ಸಕ್ಕರೆಯಲ್ಲಿ ಇವುಗಳ ಯಾವ ಲಕ್ಷಣಗಳು ಇರುವುದಿಲ್ಲ. ಸಂಯುಕ್ತಗಳ ಘಟಕಗಳನ್ನು ಸುಲಭವಾಗಿ ವಿಭಜಿಸಲು ಸಾಧ್ಯವಾಗುವುದಿಲ್ಲ. ಈ ಸಂಯುಕ್ತಗಳ ಘಟಕವನ್ನು ನಾವು ಆ ಸಂಯುಕ್ತದಲ್ಲಿ ಏನಿದೆ ಅಂತ ಸುಲಭವಾಗಿ ವಿಭಜನೆ ಮಾಡಲು ಸಾಧ್ಯವಾಗುವುದಿಲ್ಲ.
ದಿನನಿತ್ಯ ಬಳಸುವ ಸೋಡಿಯಂ ಕ್ಲೋರೈಡ್ ಉಪ್ಪನ್ನು ತೆಗೆದುಕೋ. ಇದು ಸೋಡಿಯಂ ಮತ್ತು ಕ್ಲೋರಿನ್ನಿಂದ ಉಂಟಾದ ಸಂಯುಕ್ತವಾಗಿದೆ. ಸೋಡಿಯಂ ಮತ್ತು ಕ್ಲೋರಿನ್ ಎರಡೂ ವಿಷಯುಕ್ತವಾದರೂ ಅವುಗಳ ಸಂಯೋಗದಿಂದ ಉಂಟಾದ ಉಪ್ಪು ವಿಷಯುಕ್ತವಾಗಿರುವುದಿಲ್ಲ. ಇದನ್ನು ನಿತ್ಯ ಜೀವನದಲ್ಲಿ ಬಳಸುತ್ತೇವೆ. ನೋಡಿ, ಉಪ್ಪು ಯಾವ್ದು ಯಾವುದರಿಂದ ಆಗಿದೆ? ಸೋಡಿಯಂ ಮತ್ತು ಕ್ಲೋರಿನ್ನಿಂದ ಆಗಿದೆ. ಆದರೆ ನಮಗೆ ಉಪ್ಪು ನೋಡಿದಾಗ ಅದರಲ್ಲಿ ಸೋಡಿಯಮ್ಮು ಗೊತ್ತಾಗಲ್ಲ, ಕ್ಲೋರಿನೂ ಗೊತ್ತಾಗಲ್ಲ. ಅವೆರಡು ವಿಭಜಿಸಿದಾಗ ಏನಾಗುತ್ತೆ? ಅದು ವಿಷಕಾರಿ ಅಂಶಗಳವು. ಅದರಲ್ಲಿ ವಿಷಕಾರಿ ಅಂಶ ಇರುತ್ತೆ ಸೋಡಿಯಮ್ಮಲ್ಲಿ ಮತ್ತು ಕ್ಲೋರಿನಲ್ಲಿ. ಆದರೆ ಅವೆರಡರ ಸಂಯೋಗದಿಂದ ರಾಸಾಯನಿಕ ಕ್ರಿಯೆ ನಡೆದು ಅದು ಉಪ್ಪಾಗಿ ನಮಗೆ ತಯಾರಾದಾಗ ಆ ಉಪ್ಪನ್ನು ತಿಂದಾಗ ನಮಗೆ ಯಾವುದೇ ಯಾವುದೇ ಪರಿಣಾಮ ಬೀರೋದಿಲ್ಲ. ಆದರೆ ಬರೀ ಸೋಡಿಯಂ ಮತ್ತು ಬರೀ ಕ್ಲೋರಿನ್ನ ತಿಂದಾಗ ಅದು ವಿಷಕಾರಿ. ಈಗ ಸಂಯುಕ್ತ ಅಂದರೆ ಏನು ಗೊತ್ತಾಯಿತು? ಸಂಯುಕ್ತ ಅಂದರೆ ರಾಸಾಯನಿಕವಾಗಿ ಸಂಯೋಗವಾಗಿರಬೇಕು ಮತ್ತು ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗವಾಗಿ ಉಂಟಾದ ಹೊಸ ವಸ್ತುವನ್ನು ನಾವು ಏನಂತ ಕರಿತೀವಿ? ಸಂಯುಕ್ತ ಅಂತ ಕರಿತೀವಿ. ಅದಕ್ಕೆ ಮೂಲ ಧಾತುವಿನ ಯಾವುದೇ ಲಕ್ಷಣಗಳು ಅದರಲ್ಲಿ ಕಾಣಿಸೋದಿಲ್ಲ. ಈಗ ಮಿಶ್ರಣಗಳು. ನಮ್ಮ ದಿನನಿತ್ಯದ ಜೀವನದಲ್ಲಿ ಹಲವು ಮಿಶ್ರಣಗಳನ್ನು ಕಾಣುತ್ತೇವೆ. ಮಿಶ್ರಣಗಳು ಎರಡು ಅಥವಾ ಹೆಚ್ಚು ವಸ್ತುಗಳಿಂದ ಕೂಡಿದ ವಸ್ತುಗಳಾಗಿವೆ. ಮಿಶ್ರಣ ಅಂದರೆ ಎರಡು ವಸ್ತು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳು ಕೂಡಿರುವುದನ್ನು ನಾವು ಮಿಶ್ರಣ ಅಂತ ಕರಿತೀವಿ. ಎರಡು ಅಥವಾ ಹೆಚ್ಚು ವಸ್ತುಗಳು, ಧಾತುಗಳು ಅಥವಾ ಸಂಯುಕ್ತಗಳು ಯಾವುದೇ ಅನುಪಾತದಲ್ಲಿ ಸೇರಿಸಲ್ಪಟ್ಟಾಗ ಅವು ಬದಲಾವಣೆಯಾಗದೆ ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿದ್ದಲ್ಲಿ ಆ ವಸ್ತುಗಳನ್ನು ಮಿಶ್ರಣ ಎನ್ನುತ್ತೇವೆ. ಅವು ಇಲ್ಲಿ ಏನು ಮಿಶ್ರಣದಲ್ಲಿ ಯಾವುದೇ ರಾಸಾಯನಿಕ ಕ್ರಿಯೆ ನಡೆಯಲ್ಲ. ನಾವು ಅದನ್ನು ನೋಡಿದಾಗ ಇದರಲ್ಲಿ ನಾವೇ ಗುರುತು ಮಾಡ್ಬೋದು ಇದರಲ್ಲಿ ಯಾವ ಯಾವ ವಸ್ತುವಿನ ಮಿಶ್ರಣ ಇದೆ ಎಂದು. ಅದು ಹೊಸ ವಸ್ತು ಆಗಿ ಮಾರ್ಪಾಟಾಗಿರಲ್ಲ, ಅದರ ಮೂಲ ಲಕ್ಷಣ ಹೇಗಿರುತ್ತೋ ಅದೇ ಹಾಗೆಯೇ ಕಾಣಿಸುತ್ತೆ. ಉದಾಹರಣೆಗೆ ಜೇಡಿಮಣ್ಣು ಮತ್ತು ಹಲವು ಬಗೆಯ ಲವಣಗಳು ಹಾಗೂ ಸಸ್ಯ ಮತ್ತು ಮಣ್ಣಿನ ಮಣ್ ಪ್ರಾಣಿಗಳ ಅವಶೇಷಗಳ ಮಿಶ್ರಣವಾಗಿದೆ. ಇದಕ್ಕಿಂತ ನಿಮಗೆ ಒಂದು ಕಡಲೆಪುರಿ ಮತ್ತು ಕಡಲೆ, ಕಡಲೆಪುರಿ ಮತ್ತು ಕಡಲೆಯನ್ನು ಮಿಶ್ರಣ ಮಾಡಿದಾಗ ನಮಗೆ ನೋಡೋಕ್ಕೆ ಆರಾಮಾಗಿ ಗೊತ್ತಾಗತ್ತೆ, ಇದು ಕಡಲೆಪುರಿ, ಇದು ಕಡಲೆ ಅಂತ ಮಿಶ್ರಣದಲ್ಲಿ ಗೊತ್ತಾ ಮಿಕ್ಸ್ ಮಾಡಿರ್ತೀವಿ. ಆದರೆ ಅವ್ಯಾವುದು ತಮ್ಮ ಮೂಲ ರೂಪವನ್ನು ಕಳೆದುಕೊಂಡಿರಲ್ಲ. ನಮಗೆ ನೋಡಿದಾಗ ಇದು ಕಡಲೆಪುರಿ, ಮಂಡಕ್ಕಿ, ಇದು ಕಡಲೆ ಅಂತ ಗೊತ್ತಾಗತ್ತೆ. ಈ ರೀತಿ ಇದ್ದರೆ ಅದು ಏನು ಮಿಶ್ರಣ.
ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡು. ಧಾತುವಿನಲ್ಲಿ ಒಂದೇ ರೀತಿಯ ಏನಿರುತ್ತೆ? ಧಾತುವಿನಲ್ಲಿ ಒಂದೇ ರೀತಿಯ ಕಣಗಳ ಸಮೂಹವಿರುತ್ತದೆ. ಸಂಯುಕ್ತ ವಸ್ತುವಿನಲ್ಲಿ ವಿಭಿನ್ನ ಧಾತುಗಳ ಪರಮಾಣುಗಳ ಸಮೂಹವಿರುತ್ತದೆ. ಸಂಯುಕ್ತದಲ್ಲಿ ವಿಭಿನ್ನ ಧಾತುಗಳು ಇರುತ್ತದೆ. ಸಂಯುಕ್ತ ವಸ್ತು ಎಂದರೆ ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಗಗೊಂಡು ಹೊಸ ಲಕ್ಷಣದ ವಸ್ತುವಿನ ಸಂಯುಕ್ತ ವಸ್ತು ಎನ್ನುವರು. ಹೊಸ ಲಕ್ ವಸ್ತು ಹೊಸ ವಸ್ತು ಹೊಸ ಲಕ್ಷಣದ ವಸ್ತುವಿನ ಸಂಯುಕ್ತ ಲಕ್ಷಣವನ್ನು ಏನಂತೀವಿ? ಸಂಯುಕ್ತ ವಸ್ತು ಎನ್ನು ಎನ್ನುವರು. ಅಂದರೆ ಅದು ಮೂಲ ಮೂಲ ಅದರ ಅಲ್ಲಿ ಸಂಯೋಗವಾಗಿರುವ ಕಣಗಳು ತಮ್ಮ ಮೂಲ ರೂಪವನ್ನು ಕಳೆದುಕೊಂಡು ಹೊಸ ಲಕ್ಷಣವನ್ನು ಅವು ಹೊಂದಿರುತ್ತವೆ. ಮಿಶ್ರಣ ಎಂದರೆ ಎರಡು ಅಥವಾ ಹೆಚ್ಚು ವಸ್ತುಗಳು ಯಾವುದೇ ಅನುಪಾತದಲ್ಲಿ ಸೇರಿಸಲ್ಪಟ್ಟಾಗ ಅವು ರಾಸಾಯನಿಕವಾಗಿ ಬದಲಾವಣೆಯಾಗದೆ ತಮ್ಮ ಮೂಲ ಉಳಿ ತಮ್ಮ ಮೂಲ ಉಳಿಸಿಕೊಂಡರೆ ಆ ವಸ್ತುವಿನ ಮಿಶ್ರಣ ಎನ್ನುವರು. ಅದನ್ನು ನಾವು ಮಿಶ್ರಣ ಎಂದು ಕರಿತೀವಿ. ಇಲ್ಲಿ ಮಿಶ್ರಣದಲ್ಲಿ ಹೊಸದಾದ ವಸ್ತು ಉತ್ಪತ್ತಿಯಾಗೋದಿಲ್ಲ, ಅವೇ ಎರಡು ವಸ್ತುಗಳು ಮಿಶ್ರಣವಾಗಿರುತ್ತವೆ ಅಷ್ಟೇ, ಅವು ತಮ್ಮ ಮೂಲ ರೂಪದಲ್ಲೇ ಇರುತ್ತದೆ. ಇವುಗಳಿಗೆ ಪ್ರತಿಯೊಂದಕ್ಕೂ ಐದು ಉದಾಹರಣೆ ಕೊಡು. ಧಾತು ಅಂದರೆ ಆಮ್ಲಜನಕ, ಜಲಜನಕ, ಸಾರಜನಕ, ಚಿನ್ನ, ಪಾದರಸ. ಸಂಯುಕ್ತ ಅಂದರೆ ಯಾ ಸಂಯುಕ್ತ ಈ ನೀರಿನಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಇದೆ, ಅವೆರಡರ ಸಮ್ಮಿಶ್ರಣದಿಂದ ನೀರಾಗಿರೋದು. ನೀರು ಇದು ಇದರಲ್ಲಿ ರಾಸಾಯನಿಕ ಬದಲಾವಣೆಯಾಗಿ ಇದು ಹೊಸ ವಸ್ತುವಾಗಿ ಹೊಸ ಗುಣಲಕ್ಷಣಗಳನ್ನು ಹೊಂದಿ ಬಂದಿರುವುದು ನೀರು. ಸಂಯುಕ್ತ, ಇದನ್ನು ನಾವು ಸಂಯುಕ್ತ ಅಂತ ಕರಿತೀವಿ. ನೀರು, ಸಕ್ಕರೆನೂ ಹೌದು, ಉಪ್ಪು, ಗುಲ್ ಗ್ಲುಕೋಸ್, ಸುಕ್ರೋಸ್ ಇವೆಲ್ಲವೂ ಎಲ್ಲ ಎರಡು ಮೂರು ಏನು ಅಣುಗಳ ಮಿಶ್ರಣಗಳಿಂದ ಸಂಯೋಗದಿಂದ ಉಂಟಾಗಿರೋದು. ಮಿಶ್ರಣ ಅಲ್ಲ, ಸಂಯೋಗದಿಂದ ಉಂಟಾಗಿರುವುದು. ರಾಸಾಯನಿಕ ಕ್ರಿಯೆ ನಡೆದು ಹೊಸ ವಸ್ತುವಾಗಿ ಇವು ಮಾರ್ಪಟ್ಟಿರುವಂತಹ ಸಂಯುಕ್ತಗಳು. ಮಿಶ್ರಣ ಮಣ್ಣು, ಮರಳು, ಲವಣಗಳು, ಸಸ್ಯ ಪ್ರಾಣಿಗಳ ಅವಶೇಷ, ಕಡಲೆ ಪುರಿ. ಧಾತು ಸಂಯುಕ್ತ ಮತ್ತು ಮಿಶ್ರಣಗಳು ಘನ, ದ್ರವ ಅಥವಾ ಅನಿಲಗಳಾಗಿರಬಹುದು. ಸಂಯುಕ್ತ ಮಿಶ್ರಣಗಳು ಯಾವುದರೂ ಅವು ಯಾವುದರ ರೂಪದಲ್ಲಾದರೂ ಮಿಶ್ರಣ ಆಗಿರ್ಬೋದು. ದ್ರವ, ಘನ, ಅನಿಲ ಈ ಯಾವ ರೂಪದಲ್ಲಾದರೂ ಅವು ಮಿಶ್ರಣ, ಸಂಯುಕ್ತ, ಧಾತು ಆಗಿರ್ಬೋದು. ಧಾತು ಘನದಲ್ಲಿ ಧಾತು ಅಂದರೆ ಕಬ್ಬಿಣ, ಸಂಯುಕ್ತ ಸಕ್ಕರೆ, ಮಿಶ್ರಣ ಮಣ್ಣು, ದ್ರವ ಪಾದರಸ ಇದು ಧಾತು, ಸಂಯುಕ್ತ ನೀರು ಇದು ದ್ರವದ.
ಮಿಶ್ರಣ ಸಮುದ್ರದ ಅನಿಲ ಆಕ್ಸಿಜನ್, ಸಂಯುಕ್ತ ಕಾರ್ಬನ್ ಡೈಆಕ್ಸೈಡ್, ಕೊಠಡಿಯ ಸಾಮಾನ್ಯ ಉಷ್ಣತೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್. ಮಿಶ್ರಣ ಗಾಳಿ, ಗಾಳಿಯಲ್ಲಿ ಎಲ್ಲ ರೀತಿಯ ಏನಿರುತ್ತೆ, ಕಾರ್ಬನ್ ಡೈಆಕ್ಸೈಡ್, ಆಮ್ಲಜನಕ, ಸಾರಜನಕ ಎಲ್ಲವೂ ಗಾಳಿಯಲ್ಲಿ ಇರುತ್ತೆ. ಅದನ್ನು ನಾವು ಮಿಶ್ರಣ ಅಂತ ಕರಿತೀವಿ. ನಡುವೆ ವ್ಯತ್ಯಾಸಗಳು, ಸಂಯುಕ್ತ ಮತ್ತು ಮಿಶ್ರಣಕ್ಕೂ ಇರುವಂತಹ ವ್ಯತ್ಯಾಸ. ಸಂಯುಕ್ತ ಎರಡು ಅಥವಾ ಎರಡಕ್ಕಿಂತಲೂ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ಬೆರೆತಾಗ ಸಂಯುಕ್ತಗಳು ಉಂಟಾಗುತ್ತವೆ. ಎರಡು ಅಥವಾ ಹೆಚ್ಚಿನ ವಸ್ತುಗಳು ಭೌತಿಕವಾಗಿ ಬೆರೆತಾಗ ಮಿಶ್ರಣಗಳು ಉಂಟಾಗುತ್ತವೆ. ಇಲ್ಲಿ ಭೌತಿಕವಾಗಿ, ಇಲ್ಲಿ ರಾಸಾಯನಿಕವಾಗಿ. ಸಂಯುಕ್ತಗಳ ಘಟಕ ವಸ್ತುಗಳು ನಿರ್ದಿಷ್ಟ ಅನುಪಾತ ಅಥವಾ ಪ್ರಮಾಣದಲ್ಲಿ ಬೆರೆತಿರಬೇಕು. ಸಂಯುಕ್ತದಲ್ಲಿ ನಿರ್ದಿಷ್ಟ ಪ್ರಮಾಣದಲ್ಲಿ ಬೆರೆತಿರಬೇಕು. ಮಿಶ್ರಣದ ಘಟಕ ವಸ್ತುಗಳು ಯಾವ ಪ್ರಮಾಣದಲ್ಲಿಯಾದರೂ ಬೆರೆತಿರಬಹುದು. ಸಂಯುಕ್ತಗಳ ಘಟಕ ವಸ್ತುಗಳು ಒಂದುಗೂಡಿದ ನಂತರ ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಳ್ಳುವುದಿಲ್ಲ. ಹೌದು, ಸಂಯುಕ್ತ ವಸ್ತುಗಳಲ್ಲಿ ತಮ್ಮ ಮೂಲ ಲಕ್ಷಣಗಳ ಅದರಲ್ಲಿ ಅದರಲ್ಲಿ ಏನಿದೆ ಅಂತ ನಮಗೆ ಗೊತ್ತೇ ಆಗಲ್ಲ. ಅದು ಹೊಸ ವಸ್ತುವಾಗಿ ಹೊಸ ಲಕ್ಷಣ ಗುಣಲಕ್ಷಣಗಳನ್ನು ಹೊಂದಿರುತ್ತೆ. ಮಿಶ್ರಣದ ಘಟಕ ವಸ್ತುಗಳು ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಮಿಶ್ರಣದಲ್ಲಿ ಅದರ ಮೂಲ ಲಕ್ಷಣವನ್ನು ಅದು ಉಳಿಸಿಕೊಂಡಿರುತ್ತದೆ. ಉದಾಹರಣೆಗೆ ಹೇಳಿದ್ದೆ ಅಲ್ವಾ, ಕಡಲೆ ಮತ್ತು ಮಂಡಕ್ಕಿ, ಅವೆರಡನ್ನು ನಾವು ಮಿಶ್ರಣ, ನಾವು ಎಷ್ಟು ಪ್ರಮಾಣದಲ್ಲಾದ್ರೂ ನಾವು ಅದನ್ನು ಮಿಶ್ರಣ ಮಾಡ್ಬೋದು. ಅವು ಮೂಲ ಘಟಕದಲ್ಲೇ ಇರುತ್ತದೆ. ಅದು ಹೇಗಿರುತ್ತೋ ಹಾಗೆ ಇರುತ್ತೆ. ನಾವು ಮತ್ತೆ ಬೇಕಾದ್ರೆ ಕಡಲೆ ಮತ್ತು ಮಂಡಕ್ಕಿನ ಬೇರೆ ಮಾಡ್ಬೋದು. ಸಂಯುಕ್ತಗಳ ಘಟಕ ವಸ್ತುಗಳನ್ನು ಗಳನ್ನು ಸರಳವಾಗಿ ರಾಸಾಯನಿಕ ಕ್ರಿಯೆಗಳಿಲ್ಲದೆ ವಿಭಜಿಸಲು ಸಾಧ್ಯವಿಲ್ಲ. ನೋಡಿ, ಇದು ಸಂಯುಕ್ತ ವಸ್ತುಗಳನ್ನು ನಾವು ಸಾಮಾನ್ಯ ಸರಳವಾಗಿ ವಿಭಜಿಸಲು ಸಾಧ್ಯವಿಲ್ಲ. ಆದರೆ ಮಿಶ್ರಣವನ್ನು ಮಿಶ್ರಣದ ಘಟಕ ವಸ್ತುಗಳನ್ನು ಸರಳ ವಿಧಾನಗಳಿಂದ ವಿಭಜಿಸಬಹುದು. ಮಿಶ್ರಣಗಳನ್ನು ನಾವು ಸರಳವಾಗಿ ನಾವು ಅದನ್ನು ವಿಭಜಿಸಬಹುದು. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗಿದೆ. ಸ ಈ ಪಾಠದಲ್ಲಿ ಸಂಯುಕ್ತ ಅಂದ್ರೇನು, ಮಿಶ್ರಣ ಅಂದ್ರೇನು, ಧಾತು ಅಂದ್ರೇನು ತಿಳಿಸ್ಕೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.